ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ತುಂಬಾ ದಿನಗಳ ನಂತರ ಮತ್ತೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೊಂದಿಗೆ. ನನ್ನ ಚಾನೆಲ್ನ ಉದ್ದೇಶ ಸಾಮಾಜಿಕ ಒಳಿತಿಗಾಗಿ ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ. ಇವತ್ತಿನ ವಿಡಿಯೋ ವಿಷಯ ಏನಂತ ಹೇಳ್ಬಿಟ್ಟು ನನ್ನ ಯೂಟ್ಯೂಬ್ ನ ತಮ್ಲೈನ್ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗಿದೆ. ಜಯದೇವ ಹಾಸ್ಪಿಟಲ್ಗೆ ಹೋಗೋಕ್ ಮುಂಚೆ ನನ್ನ ವಿಡಿಯೋ ಸ್ವಲ್ಪ ನೋಡಿ ಗಮನವಿಟ್ಟು ಅಂತ ಹೇಳ್ಬಿಟ್ಟು ಇವತ್ತು ನನ್ನ ಈ ವಿಷಯ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಪ್ಪಾ ಜಯದೇವ ಹಾಸ್ಪಿಟ್ಲ್ಗೆ ಹೋಗಕ್ ಮುಂಚೆ ನಾನು ವಿಡಿಯೋ ನೋಡು ಅಂತ ಹೇಳ್ಬಿಟ್ಟು ಹೆಡ್ಲೈನ್ಸ್ ಹಾಕಿದಾನೆ ಅಂತೀರಾ? ಕೊನೆಯವರೆಗೂ ವಿಡಿಯೋ ನೋಡಿ. ಇದೇ ಮೊದಲ ಬಾರಿ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ನೋಡ್ತಿದ್ದೀರಾ, ಪರವಾಗಿಲ್ಲ, ಆದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗಾದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜಯದೇವ ಹಾಸ್ಪಿಟಲ್ಗೆ ಹೋಗೋಕ್ ಮುಂಚೆ ಯಾಕೆ ಈ ಯೂಟ್ಯೂಬ್ ಚಾನೆಲ್ನ ಈ ಒಂದು ವಿಡಿಯೋ ನೋಡ್ಬೇಕು ಅಂದ್ರೆ, ಜಯದೇವ ಹಾಸ್ಪಿಟಲ್ ಅಲ್ಲಿ ಏನೆಲ್ಲ ಸ್ಕೀಮ್ಗಳಿದಾವೆ, ಯಾವೆಲ್ಲ ಸ್ಕೀಮ್ಗಳು ಫ್ರೀ ಆಗಿ ಕೊಡ್ತಾರೆ, ಯಾವೆಲ್ಲ ಸರ್ಕಾರಿ ಒಂದು ನೌಕರರಿಗೆ ಫ್ರೀ ಆಗಿರೋ ಸ್ಕೀಮ್ಗಳಿದಾವೆ, ಅಥವಾ ಕನ್ಸೆಷನ್ ಅಲ್ಲಿ ಯಾವೆಲ್ಲ ಒಂದು ಸ್ಕೀಮ್ಗಳಿದಾವೆ ನಾನು ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿದ್ರೆ ನಿಮ್ಗೆ ಪೂರ್ತಿ ಗೊತ್ತಾಗುತ್ತೆ. ಇವಾಗ ನೋಡಿ, BPL card ತಗೊಂಡು ಹೋದ್ರೆ, BPL card ಇರೋರಿಗೆ ಮಾತ್ರ BPL card ತಗೊಂಡು ಹೋದ್ರೆ ಹಾಸ್ಪಿಟಲ್ಗೆ, ಅದು ನಾರ್ಮಲ್ ಆಗಿರೋ ಪೇಷಂಟ್ BPL card ತಗೊಂಡು ಹೋದ್ರೆ ಕೌಂಟರ್ ಅಲ್ಲಿ ಹೇಳ್ಬೇಕು, BPL card ತೋರಿಸ್ಬೇಕು, ಪೇಷಂಟ್ ಹೆಸರು ಕಾರ್ಡ್ ಅಲ್ಲಿ ಇರಬೇಕು. ಮತ್ತೆ ಫೈಲ್ ಮಾಡ್ಬೇಕಾದ್ರೆ ಸ್ಪೆಷಲಿ ನಾನು ಉತ್ತರ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ, ಇಲ್ಲಿ ಕಲಬುರಗಿನಲ್ಲಿರೋ ಜಯದೇವ ಹಾಸ್ಪಿಟಲ್ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ಫೈಲ್ ಮಾಡ್ಬೇಕಾದ್ರೆ ಯಾವ ಸ್ಕೀಮ್ ಇರೋರು ಕೂಡ ಫೈಲ್ ಮಾಡಿದ್ರು 100 ರೂಪಾಯಿ ತಗೊಳ್ತಾರೆ. BPL card ಅವರು ಫೈಲ್ ಮಾಡಿದ್ರೆ ಚೆಕಪ್ ಎಲ್ಲ ಹೇಳ್ತಿರ್ತಾರೆ. ಚೆಕಪ್ ಎಲ್ಲ ಹೇಳಿದಾಗ BPL card ಅವರಿಗೆ ಕಡಿಮೆ ರೇಟಲ್ಲಿ ಚೆಕಪ್ ಆಗುತ್ತೆ, ಫ್ರೀ ಆಗಲ್ಲ. BPL card ಅವರು ಗಮನ ಇಡಬೇಕು, ಕಡಿಮೆ ರೇಟಲ್ಲಿ ಚೆಕಪ್ ಆಗುತ್ತೆ, ಆಯ್ತಾ? BPL card ಅವ್ರು ಏನಾದ್ರು ಅಡ್ಮಿಟ್ ಆದ್ರೆ, ಅಂಜಿಯೋಗ್ರಾಮ್ ಚೆಕಪ್ ಆದ್ರೆ ಬಿಲ್ ಕಟ್ಬೇಕಾಗುತ್ತೆ. ಅದನ್ನೇ ಸ್ಟಂಟ್ ಹಾಕಿದ್ರೆ ಫ್ರೀ ಚೆಕಪ್ ಮಾಡ್ತಾರೆ, ಯಾವುದೇ ಒಂದು ಬಿಲ್ ಮಾಡೋದಿಲ್ಲ, ಆಯ್ತಾ? ನೆನ್ಪಿಟ್ಕೊಳ್ಳಿ, BPL card ಅವರು ಫೈಲ್ ಮಾಡ್ಬಿಟ್ಟು ಚೆಕಪ್ ಮಾಡಕ್ಕೆ ಏನಾದ್ರು ಒಂದು ಎಕ್ಸಾಂಪಲ್ ಏನಂದ್ರೆ 2D echo ಮಾಡುವಂತ ಡಾಕ್ಟರ್ ಏನಾದ್ರು ಹೇಳಿದ್ರೆ 2D ಎಕೋಗೆ BPL card ಇದೆ ಅಂತ 250 ರೂಪಾಯಿ ತಗೊಳ್ತಾರೆ. ಇದು ಎಕ್ಸಾಂಪಲ್. ಅದೇ ಪೇಷಂಟ್ ಅಡ್ಮಿಟ್ ಆದ್ರೆ ಅಂಜಿಯೋಗ್ರಾಮ್ ಅಷ್ಟೇ ಆದ್ರೆ ಬಿಲ್ ಕಟ್ಬೇಕಾಗುತ್ತೆ.
ಅದೇ ಪೇಷಂಟ್ಗೆ ಏನಾದರೂ ಸ್ಟಂಟ್ ಹಾಕ್ಬೇಕಾದ್ರೆ ಅಥವಾ ಸ್ಟಂಟು ಆಗಿಲ್ಲ, ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು ಅಂತ ಆದ್ರೆ ಅವಾಗ ಫ್ರೀ ಆಗುತ್ತೆ. ಸೊ ಅಂತ್ಯೋದಯ ಕಾರ್ಡ್ ಪೇಷಂಟ್ ಬರೋಣ. ಈಗ ರೇಷನ್ ಕಾರ್ಡು, ಅಂತ್ಯೋದಯ ಏನಾದರೂ ಕಾರ್ಡ್ ಇದ್ರೆ ಅವರು ಕೂಡ ಅದು ಕಾರ್ಡ್ ಕೌಂಟರ್ ಅಲ್ಲಿ ತೋರಿಸ್ಬೇಕಾಗುತ್ತೆ. ಪೇಷಂಟ್ ಹೆಸರು ಕಾರ್ಡ್ ಅಲ್ಲಿ ಇರಬೇಕು. ಅವರು 100 ರೂಪಾಯಿ ಫೈಲ್ ಮಾಡೋದಿರುತ್ತೆ. ಆ ಪೇಷಂಟ್ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಏನಾದ್ರು ECG eco ಮಾಡಂತ ಹೇಳಿದ್ರೆ ಎರಡು ಫ್ರೀ ಆಗುತ್ತೆ. ಅಂತ್ಯೋದಯ ಕಾರ್ಡ್ ಇರೋರಿಗೆ ECGನೂ ಫ್ರೀ ಆಗುತ್ತೆ, 2D ಇಕೋನು ಫ್ರೀ ಆಗುತ್ತೆ. ಅದೇ ಪೇಷಂಟ್ ಏನಾದ್ರು ಅಡ್ಮಿಟ್ ಆದ್ರೂ ಕೂಡ ಫ್ರೀ ಚೆಕಪ್ ಆಗುತ್ತೆ. ಆಂಜಿಯೋಗ್ರಾಮ್ ಆಗ್ಲಿ ಅಥವಾ ಸ್ಟಂಟ್ ಆಗ್ಲಿ ಅಥವಾ ಆಪರೇಷನ್ ಆಗಿರ್ಲಿ ಫ್ರೀ ಆಗುತ್ತೆ. ಆಯ್ತಾ? BPL card ಆಯ್ತಾ, ಅಂತ್ಯೋದಯ ಕಾರ್ಡ್ ಆಯ್ತಾ, APL card ಬರೋಣ. APL card ಇರೋರು ಕೂಡ ಫೈಲ್ ಮಾಡ್ಬೇಕಾದ್ರೆ ಕಾರ್ಡ್ ತೋರಿಸ್ಬೇಕಾಗುತ್ತೆ. ಆ ಪೇಷಂಟ್ಗೆ ಡಾಕ್ಟರ್ ಏನಾದ್ರು ECG 2D echo ಅಂತ ಹೇಳಿದ್ರೆ ECGಗೆ 60 ರೂಪಾಯಿ ಕಟ್ ಮಾಡ್ತಾರೆ. ನಾನು ಹೇಳ್ತಿರೋದು ಬರೀ ಕಲ್ಯಾಣ ಕರ್ನಾಟಕ ಹಿಂದುಳಿದ ಒಂದು ಭಾಗದ ಬಗ್ಗೆ ಮಾತ್ರ, ಕಲಬುರಗಿನಲ್ಲಿರೋ ಜಯದೇವ ಹಾಸ್ಪಿಟಲ್ ಬಗ್ಗೆ ಮಾತ್ರ. ಅಲ್ಲಿ 350 ರೂಪಾಯಿ 2D echo ತಗೊಂಡ್ರೆ 60 ರೂಪಾಯಿ ECG ತಗೊಳ್ತಾರೆ APL card ಇರೋರಿಗೆ. ಅದೇ ಪೇಷಂಟ್ ಅಡ್ಮಿಟ್ ಆದ್ರೆ ಆಂಜಿಯೋಗ್ರಾಮ್ ಮಾಡಿ ನಾರ್ಮಲ್ ಇದ್ರು ಕೂಡ ಬಿಲ್ ಕಟ್ಬೇಕು. PTC ಅಂದ್ರೆ ಸ್ಟಂಟ್ ಹಾಕಿದ್ರು ಕೂಡ ಬಿಲ್ ಕಟ್ಬೇಕು. ಆಪರೇಷನ್ ಆದ್ರೂ ಕೂಡ ಬಿಲ್ ಕಟ್ಬೇಕು. 30% ಏನಾದ್ರೂ ಕನ್ಸೆಷನ್ ಇರ್ಬೋದು. ಅದನ್ನ ನೀವು ಹಾಸ್ಪಿಟಲ್ ಅಲ್ಲಿ ಇರ್ತಕ್ಕಂಥ ಆರೋಗ್ಯ ಮಿತ್ರ ಅವ್ರ ಜೊತೆ ಕೇಳ್ಕೋಬೇಕು, ವಿಚಾರಿಸ್ಬೇಕು, ಡಿಸ್ಕಸ್ ಮಾಡ್ಬೇಕು. ಅವ್ರು ಇರ್ತಾರೆ, ಪೇಷಂಟ್ ಕೋಆರ್ಡಿನೇಟರ್ ಇರ್ತಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. APL card ಇರೋರಿಗೆ ಇವಾಗ ಏನಾದ್ರು 2 ಲಕ್ಷ ಬಿಲ್ ಆದ್ರೆ ಎಷ್ಟು ಕಡಿಮೆ ಆಗುತ್ತೆ APL card ಇರೋರಿಗೆ ಆರೋಗ್ಯ ಮಿತ್ರ ಅವರು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ಅದು ಆಯ್ತಾ? ESI ಇರುತ್ತೆ, ESIC. ESI card ಇರೋರಿಗೆ ಅವರು ಕೂಡ ಕಾರ್ಡ್ ಇದ್ರೆ ಕೌಂಟರ್ ಅಲ್ಲಿ ತೋರಿಸ್ಬೇಕು ಫೈಲ್ ಮಾಡ್ಬೇಕಾದ್ರೆ. ಅವಾಗ ಡಾಕ್ಟರ್ ಅವ್ರಿಗೆ ಏನಾದ್ರು ECG 2D echo ಮಾಡು ಅಂದ್ರೆ ಫ್ರೀ ಆಗುತ್ತೆ. ಆ ಪೇಷಂಟ್ ಅಡ್ಮಿಟ್ ಆದಾಗ ಅಂಜಿಯೋಗ್ರಾಮ್ ಮಾಡಿದ್ರು ಕೂಡ ಫ್ರೀ ಆಗುತ್ತೆ, ಸ್ಟಂಟ್ ಆಗಿದ್ರು ಕೂಡ ಫ್ರೀ ಆಗುತ್ತೆ, ಮತ್ತೆ ಏನಾದ್ರು ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರು ಕೂಡ ESI ಅವರಿಗೆ ಫ್ರೀ ಆಗುತ್ತೆ. ಫೈಲ್ ಮಾತ್ರ 100 ರೂಪಾಯಿ ಕೊಟ್ಬಿಟ್ಟು ತಗೋಬೇಕಾಗುತ್ತೆ. BPL card ಆಯ್ತಾ, ಅಂತ್ಯೋದಯ ಕಾರ್ಡ್ ಆಯ್ತಾ, APL card ಆಯ್ತಾ, ESI ಆಯ್ತಾ. ಅದ್ರ ಜೊತೆಗೆ ಪೊಲೀಸ್ ನೋಡ್ ಬರುತ್ತೆ, ಆರೋಗ್ಯ ಭಾಗ್ಯ ಅಂತ ಹೇಳ್ಬಿಟ್ಟು, ಅವರಿಗೂ ಕೂಡ ಚೆಕಪ್ ಇರುತ್ತೆ. ಅವ್ರದ್ದು ಕೂಡ ಕಾರ್ಡ್ ಇದ್ರೆ ಆರೋಗ್ಯ ಮಿತ್ರ ನಿಮ್ಗೆ ಹಾಸ್ಪಿಟಲ್ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಯಾವುದು ಆರೋಗ್ಯ ಭಾಗ್ಯ ಅಂತ. ಇನ್ನೊಂದೇನ್ ಬರುತ್ತೆ, ಜ್ಯೋತಿ ಸಂಜೀವಿನಿ ಅಂತ ಬರುತ್ತೆ. ಅದು ಸರ್ಕಾರಿ ನೌಕರರು ಫೈಲ್ ಮಾಡ್ಬೇಕಾದ್ರೆ ಸರ್ಕಾರಿ ನೌಕರರು ಕೌಂಟರ್ ಅಲ್ಲಿ ಹೇಳ್ಬೇಕು ಅವ್ರ ಇನ್ಕಮ್ ಎಷ್ಟಿರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಸ್ಟೇಟ್ ಗೌರ್ಮೆಂಟ್ ಅಂತ ಹೇಳ್ಬೇಕಾಗುತ್ತೆ. ಅವಾಗ ಒಂದ್ ವೇಳೆ ಏನಾದ್ರು ಅವರು ಸರ್ಕಾರಿ ನೌಕರರಿದ್ರೆ ಅಡ್ಮಿಟ್ ಆದ್ರೆ ಅವಾಗ ರೀಫಂಡ್ ಆಗ್ತಿರುತ್ತೆ ಅಮೌಂಟ್ ಎಲ್ಲ. ಹಾಗಾಗಿ ಜ್ಯೋತಿ ಸಂಜೀವಿನಿ ಅದನ್ನ ಒಂದು ಸ್ಕೀಮ್ ಇದೆ. ಸರ್ಕಾರಿ ನೌಕರರು ಕೌಂಟರ್ ನಲ್ಲಿ ಹೇಳ್ಬೇಕು, ಅವರು ಏನ್ ಜಾಬ್, ಯಾವ ಸ್ಟೇಟ್ ಅಥವಾ ಸೆಂಟ್ರಲ್ ಅಂತ ಹೇಳ್ಬಿಟ್ಟು ಹೇಳ್ಬೇಕು, ಮತ್ತೆ ಇನ್ಕಮ್ ಎಷ್ಟಿದೆ ಅಂತ ಹೇಳ್ಬೇಕಾಗುತ್ತೆ. ಅದ್ರ ಜೊತೆಗೆ ಆಯುಷ್ಮಾನ್ ಭಾರತ್, ಭಾರತ್ ಆರೋಗ್ಯ ಕರ್ನಾಟಕ ಅಂತ ಹೇಳ್ಬಿಟ್ಟು ಇದೆ. ಇಷ್ಟೆಲ್ಲ ಫೆಸಿಲಿಟಿ ಜಯದೇವ ಹಾಸ್ಪಿಟಲ್ ಅಲ್ಲಿ, ಅದು ಉತ್ತರ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಈ ಕಡಿಮೆ ರೇಟಲ್ಲಿ ಆಗುತ್ತೆ. ಇದೆಲ್ಲ ಸ್ಕೀಮು ಮೇನ್ ಅಂದ್ರೆ ಬೆಂಗಳೂರಲ್ಲಿ ಇರೋ ಜಯದೇವ ಹಾಸ್ಪಿಟಲ್ ಅಲ್ಲೂ ಇದೆ, ಮೈಸೂರಲ್ಲಿರೋ ಜಯದೇವ ಹಾಸ್ಪಿಟಲ್ ಅಲ್ಲೂ ಇದೆ, ಆಮೇಲೆ ESI Rajaji Nagar ಬೆಂಗಳೂರಲ್ಲೂ ಇದೆ, KC general hospital ಮಲ್ಲೇಶ್ವರಮಲ್ಲೂ ಇದೆ, ಆಮೇಲೆ ಈಗ ಹುಬ್ಳಿನಲ್ಲಿ ಆಗ್ತಿರುತ್ತೆ ಇನ್ನೂ ಹಾಸ್ಪಿಟಲ್, ಅಲ್ಲೂ ಕೂಡ ಇದೇ ಸ್ಕೀಮ್ ಇರುತ್ತವೆ. ಆದ್ರೆ ನೆನಪಿರ್ಬೇಕಾದ ವಿಷಯ ಏನಂದ್ರೆ ಕಲ್ಯಾಣ ಕರ್ನಾಟಕ ಇಲ್ಲಿ ಹಿಂದುಳಿದ ಒಂದು ಪ್ರದೇಶ ಅಂತ ಹೇಳ್ಬಿಟ್ಟು ಕಡಿಮೆ ರೇಟ್ ಅಲ್ಲಿ ಇರುತ್ತೆ. ಇದೇ BPL card ಇದ್ರೆ ಬೆಂಗಳೂರಲ್ಲಿ ಫೈಲ್ ಮಾಡಕ್ಕೆ 200 ಇರಬಹುದು, ಅಥವಾ ಅಡ್ಮಿಷನ್ ಫೈಲ್ಗೆ 1000 ರೂಪಾಯಿ ತನಕ ಇರ್ಬೋದು. ಇದು ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು. ನಾನು ಇವಾಗ ವಿಡಿಯೋ ಮಾಡ್ತಿದ್ದೀನಿ, ಕಲ್ಯಾಣ ಕರ್ನಾಟಕ ಫೈಲ್ ಮಾಡಕ್ 100 ಅಂತ ನಾನು ಈಗ ಹೇಳ್ತಿರ್ಬೋದು, ಇನ್ನು ಸ್ವಲ್ಪ ದಿವಸದಲ್ಲಿ ಅದು ಫೈಲ್ ಮಾಡೋಕೆ ಜಾಸ್ತಿ ಆಗ್ಬೋದು ಅಲ್ವಾ? ಇದು ಬೆಂಗಳೂರಲ್ಲಿ ಫೈಲ್ ಮಾಡಕ್ಕೆ 200 ಇರ್ಬೋದು, ಇನ್ನೊಂದ್ ಸ್ವಲ್ಪ ದಿವಸ ಅದು 300 ಅಥವಾ ಎಷ್ಟು ಬೇಕಾದ್ರೂ ಆಗ್ಬೋದು. ನಾನು ಇವಾಗ ವಿಡಿಯೋ ಮಾಡಿರೋದನ್ನ ಯಾವ ಸ್ವಲ್ಪ ದಿವಸ ಆದ್ಮೇಲೆ ಈ ಕಡಿಮೆ ರೇಟಲ್ಲಿ ಹೇಳಿದ್ಯಾ ಅಂತ ಹೇಳ್ಬಿಟ್ಟು ಆಮೇಲೆ ನನಗೆ ನೀವು ತರಡೆ ತಗೊಂಡ್ಕೊಳ್ಳೋದು ಅದಲ್ಲ, ಅದು ಯಾವಾಗ ಬೇಕಾದ್ರೂ ಚೇಂಜ್ ಮಾಡ್ತಾರೆ. ಬಟ್ ಇಲ್ಲಿ ಹಿಂದುಳಿದ ಪ್ರದೇಶ ಅಂತ ಹೇಳ್ಬಿಟ್ಟು ಕಲಬುರಗಿ ಜಯದೇವ ಹಾಸ್ಪಿಟಲ್ ಅಲ್ಲಿ BPL card ಇದ್ರೆ 2D echo ಮಾಡಕ್ಕೆ 250 ರೂಪಾಯಿ, ECG ಮಾಡಕ್ಕೆ 40 ರೂಪಾಯಿ. ಅದೇ ಅಂತ್ಯೋದಯ ಕಾರ್ಡ್ ಇದ್ರೆ ಫೈಲ್ ಮಾಡಕ್ ಅಷ್ಟೇ ದುಡ್ಡಾಗುತ್ತೆ. ಒಂದ್ ವೇಳೆ ಅಂತ್ಯೋದಯ ಕಾರ್ಡ್ ಅವರು ಕೂಡ ಅಡ್ಮಿಟ್ ಆಗೋ ತರ ಏನಾದ್ರು ಇದ್ರೆ ಅದು ಅಡ್ಮಿಷನ್ ಫೈಲ್ ಮಾಡಕ್ಕೆ 200 ಕೊಡ್ಬೇಕಾಗುತ್ತೆ. BPL card ಇರೋರು 200, ಯಾರೇ ಇರ್ಲಿ ಫೈಲ್ ಮಾಡಕ್ಕೆ 200 ಕೊಡ್ಬೇಕಾಗುತ್ತೆ. ಅದು ಯಾವುದೇ ಕಾರ್ಡ್ ಇರ್ಲಿ ಅಡ್ಮಿಷನ್ ಫೈಲ್ ಮಾಡಕ್ಕೆ 200, ಅದೇ OPD file ಮಾಡಕ್ಕೆ 100 ರೂಪಾಯಿ ಇರುತ್ತೆ. ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೋಬೇಕು. ಮತ್ತೆ ನೀವು ಮನೆಯಲ್ಲಿ ಕಾರ್ಡ್ ಇಟ್ಟು ಬಂದು ಕೌಂಟರ್ ಅಲ್ಲಿ ನಮ್ದು BPL card ಮನೆಯಲ್ಲಿದೆ, ಕಡಿಮೆ ಮಾಡ್ಕೊಡಿ, ಕಡಿಮೆ ರೇಟ್ ಅಲ್ಲಿ ಚೆಕ್ ಮಾಡಿ ಅಂದ್ರೆ ಆಗಲ್ಲ. BPL card ಇರ್ಬೇಕು, ಅದ್ರ ಜೊತೆಗೆ ಪೇಷಂಟ್ ಹೆಸರು ಕೂಡ ಅದ್ರಲ್ಲಿ ಇರ್ಬೇಕು, ಅದು ಚಾಲ್ತಿಯಲ್ಲಿ ಇರ್ಬೇಕು ಕಾರ್ಡ್. ಬರೀ ಕಾರ್ಡ್ ಇದೆ ಅಂದ್ರೆ ಆಗಲ್ಲ, ಸರಿನಾ? ಇಷ್ಟೆಲ್ಲ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಇನ್ನು ಏನೇನೋ ಸ್ಕೀಮ್ ಇದಾವೆ, ನೀವು ಹಾಸ್ಪಿಟಲ್ಗೆ ಹೋದಾಗ ಅಲ್ಲಿ ಆರೋಗ್ಯ ಮಿತ್ರ ಅಂತ ಹೇಳ್ಬಿಟ್ಟು ಅದ್ರಗೋಸ್ಕರನೇ ನಿಮ್ಗೆ ಅದ್ರ ಬಗ್ಗೆ ತಿಳುವಳಿಕೆ, ಏನೆಲ್ಲ ಸ್ಕೀಮ್ ಇದಾವೆ, ಎಷ್ಟೆಲ್ಲ ಫ್ರೀ ಆಗ್ತವೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಅಂತಾನೆ ಇರ್ತಾರೆ. ಆರೋಗ್ಯ ಮಿತ್ರ ಇರ್ತಾರೆ, ಮತ್ತೆ ಪೇಷಂಟ್ ಕೋಆರ್ಡಿನೇಟರ್ ಇರ್ತಾರೆ, ಆಮೇಲೆ PRO sir ಅಂತ ಇರ್ತಾರೆ, ಮೇಡಮ್ ಅಂತ ಇರ್ತಾರೆ, ಪಬ್ಲಿಕ್ ರಿಲೇಷನ್ ಆಫೀಸರ್ ಅಂತ ಹೇಳ್ಬಿಟ್ಟು.
ಏನೇ ನಿಮ್ಗೆ ಡೌಟು, ಏನೇ ಕನ್ಫ್ಯೂಷನ್ ಇದ್ರೆ ಡೌಟ್ ಕ್ಲಿಯರ್ ಮಾಡಕ್ಕೆ ಹಾಸ್ಪಿಟಲ್ ಅಲ್ಲಿ ಸಿಬ್ಬಂದಿಗಳು ಖಂಡಿತ ಇರ್ತಾರೆ, ಹೆಲ್ಪ್ ಮಾಡ್ತಾರೆ. ಯಾರೋ ಮಧ್ಯವರ್ತಿಗಳು ಅಲ್ಲಿ ಬರೋಕೆ ಸಾಧ್ಯನೇ ಇಲ್ಲ. ಆತರ ಯಾರನ್ನ ಬಂದ್ರೆ ಅಲ್ಲಿ ಹಾಸ್ಪಿಟಲ್ ಅಲ್ಲಿರೋ ಮೇಲ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗುತ್ತೆ. ನೀವು ನಿಮ್ಮ ಗಾರ್ಡ್ಗಳ ಮೇಲೆ ಒಂದು ಕನ್ಫ್ಯೂಷನ್ ಆಗ್ತಿರುತ್ತೆ, ಸರಿನಾ? ಟ್ರೀಟ್ಮೆಂಟ್ ಮಾತ್ರ ಯಾವ ಪ್ರೈವೇಟ್ ಹಾಸ್ಪಿಟಲ್ಗೂ ಕೂಡ ಕಮ್ಮಿ ಇಲ್ಲ. ನಾನು ಹೇಳಿದ್ನಲ್ಲ, ಕಲಬುರಗಿನಲ್ಲಿರೋ ರೇಟು ಬೆಂಗಳೂರಲ್ಲಿ ಇರಲ್ಲ, ಬೆಂಗಳೂರಲ್ಲಿ ರೇಟು ಮೈಸೂರು ಜಯದೇವಲ್ಲಿ ಇರಲ್ಲ. ರೇಟ್ ಮಾತ್ರ ಬೇರೆ ಬೇರೆ ಇರುತ್ತೆ, ಅದರಲ್ಲಿ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ಇಷ್ಟೆಲ್ಲ ಮಾಹಿತಿ ನಿಮಗೆ ಉಪಯೋಗಕ್ಕೆ ಬಂದಿದೆ ಅಂತ ಅನ್ಕೊಳ್ತೇನೆ. ಇದು ಹಾರ್ಟ್ ಪೇಷಂಟ್ಗೆ ಮಾತ್ರ, ಇದು ನೆನಪಿರ್ಲಿ ನಿಮ್ಗೆ. ಇಲ್ಲ ನನಗೆ ಜ್ವರ ಬಂದಿದೆ, BPL card ತಗೊಂಡು ನಾನು ಜಯದೇವ್ ಹಾಸ್ಪಿಟಲ್ ಹೋಗ್ತೀನಿ ಅಂದ್ರೆ ಆಗಲ್ಲ. ಇಲ್ಲ ನನಗೆ ಕಾಲು ಎಲುಬು ನೋಯ್ತಿದೆ, ಕಾಲು ನೋವು ಆಗ್ತಿದೆ, ಜಯದೇವ್ ಹಾಸ್ಪಿಟಲ್ಗೆ ಹೋಗ್ತೀನಿ, ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಚೆಕಪ್ಗಳಿಗೆ ಮಾತ್ರ ಜಯದೇವ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಇರುತ್ತೆ. ಹಾರ್ಟ್ ಆಗ್ಲಿ, ಶುಗರ್, BP, thyroid, ಈ ತರ ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ರೋಗಗಳಿಗೆ ಚಿಕಿತ್ಸೆ ಸೌಲಭ್ಯ ಎಲ್ಲ ಇರುತ್ತೆ. ಸೊ ಏನೇ ಇರಲಿ, ಎಲ್ರಿಗೂ ಈ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ನನ್ನ ಮುಂದಿನ ವಿಡಿಯೋ ನಿಮಗಾಗಿ ಹಾರ್ಟ್ ಬಗ್ಗೆನೇ ಇರುತ್ತೆ, ಸಾಮಾಜಿಕ ಒಳಿತಿಗಾಗಿಯೇ ಇರುತ್ತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.